Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ತಿಳಿಸ್ತಾ ನಾನು ಆಲ್ರೆಡಿ ಒಂದು ಪೋಸ್ಟಲ್ಲಿ ಪೋಲನ್ನು ಬಿಟ್ಟಿದ್ದೆ, ನಿಮಗೆ ಯಾವ ರೀತಿ ಡಿಸೈನ್ಸ್ ಬೇಕು ಅಂತ ವೋಟ್ ಮಾಡಿ ಅಂತ. ಅದರಲ್ಲಿ ಎಲ್ಲರೂ ಸಿಂಪಲ್ ಡಿಸೈನ್ ಅಂತ ತುಂಬ ಜನ ವೋಟ್ ಮಾಡಿದ್ದಾರೆ. ಅವ್ರಿಗಾಗಿ ನಾನು ಸಿಂಪಲ್ ಡಿಸೈನ್ ಡಿಸೈನ್ ಸೀರೀಸ್ನ ಹಾಕೋಣ ಅಂತ ಡಿಸೈಡ್ ಮಾಡಿ ಇವತ್ತಿನ ವಿಡಿಯೋದಲ್ಲಿ ನಾನು ಈ ರೀತಿಯಾದ ಟೂ ಸ್ಟೆಪ್ಸಲ್ಲಿ ಒಂದೇ ಆರ್ಚು ಫ್ರಂಟ್ ಸೈಡಿಂದ ಹಾಕಿ ಹಾಕಿ ಬೇಜಾರಾಗಿದ್ದರೆ ನೀವು ಈ ರೀತಿಯಾದ ಬ್ಯಾಕ್ ಸೈಡ್ ಆರ್ಚನ್ನು ಟ್ರೈ ಮಾಡ್ಬೋದು. ಇದು ತುಂಬ ಈಸಿಯಾಗಿರುತ್ತೆ, ಟೂ ಸ್ಟೆಪ್ಸಲ್ಲಿ ಮುಗಿಯುತ್ತೆ, ಹಾಗೆ ಸಿಂಪಲ್ ಆಗು ಇರುತ್ತೆ. ಅದಕ್ಕಾಗಿ ನಾನು ಬಳಸ್ತಾ ಇರೋ ಬೀಡ್ಸ್ ಅಂದರೆ ಈ ರೀತಿಯಾದ ಕುಂಬಳಕಾಯಿ ಬೀಡ್ಸು ಮತ್ತು ಈ ರೀತಿಯಾದ ಸ್ಮಾಲ್ ಸೈಜ್ ಬೀಡ್ಸ್. ಇವೆರಡು ಸರ್ ಇವೆರಡು ಥರ ಬೀಡ್ಸನ್ನು ಬಳಸಿ ಎರಡೇ ಎರಡೇ ಸ್ಟೆಪ್ಪಲ್ಲಿ ಸಿಂಪಲ್ಲಾಗಿ ಒಂದು ಡಿಸೈನ್ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಆರೇಳೆ ದಾರ ten point zero seven five M M ಕ್ರೋಶನ use ಮಾಡ್ತಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫುಲ್ ವಿಡಿಯೋನ ನೋಡಿ, ಮಿಸ್ ಮಾಡಿದೆ ಅಂತ ಹೇಳ್ತಾ ನೋಡಿ, ನಾನು ಮೊದಲಿಗೆ ಈ ರೀತಿಯಾಗಿ ಕ್ರೋಶನ ಬಟ್ಟೆ ಒಳಗೆ ಸೇರಿಸಿ ಥ್ರೆಡ್ಡನ್ನು ನೀಟಾಗಿ ಒಳಗಡೆ ಎಳ್ಕೊಳ್ತಾ ಇದ್ದೀನಿ. ಎಳ್ಕೊಂಡು ಈ ರೀತಿಯಾಗಿ ಲಾಕ್ ಮಾಡ್ತಿದ್ದೀನಿ. ಲಾಕ್ ಮಾಡಿದ್ದಾದಮೇಲೆ ನೀಟಾಗಿ ಸೆಕ್ಯೂರ್ ಆಗಲಿ ಅಂತ ಇನ್ನೂ ಒಂದು ಟೈಮು ನನ್ನ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್ ಮಾಡಿಕೊಂಡು ಡಬಲ್ ಟೈಮ್ ಲಾಕ್ ಮಾಡಿಕೊಂಡು ನನ್ನ ಥ್ರೆಡ್ಡನ್ನು ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ಟೈಮ್ ಪಕ್ಕದಲ್ಲೇ ಕ್ರೋಶನ ಸೇರಿಸಿ ಥ್ರೆಡ್ಡನ್ನು ಒಳಗಡೆ ಎಳ್ಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ಹೀಗೆ ಲಾಕ್ ಮಾಡಿದಾದಮೇಲೆ ನಾವು ಫಸ್ಟು ಕುಚ್ಚುಗೋಸ್ಕರ ಫೋರ್ ಅಥವಾ ಫೈವ್ ಚೈನ್ಸ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಫೋರ್ ಚೈನ್ಸ್ ಹಾಕ್ಕೊಂಡ್ರೆ ಹತ್ರ ಬರುತ್ತೆ, ಫೈವ್ ಚೈನ್ಸ್ ಹಾಕ್ಕೊಂಡ್ರೆ ಒಂಚೂರು ಗ್ಯಾಪ್ ಬರುತ್ತೆ. One two three four five ಈ ರೀತಿಯಾಗಿ ನಾನು ಫೈವ್ ಚೈನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಫೈವ್ ಚೈನ್ಸನ್ನು ಹಾಕ್ಕೊಂಡು ಎಲ್ಲಿ ಸರಿಯಾಗಿ ಬರುತ್ತೋ ಅಲ್ಲಿ ಸರಿಯಾಗಿಟ್ಟು ನಾನು ಕ್ರೋಶನ ಸೇರಿಸಿ ಈ ರೀತಿಯಾಗಿ ಈ ಫೈವ್ ಚೈನ್ಸನ್ನು ನೀಟಾಗಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಫೈವ್ ಚೈನ್ಸನ್ನು ಈ ರೀತಿಯಾಗಿ ಲಾಕ್ ಮಾಡಿದಾದಮೇಲೆ ನಾನು ತ್ರೀ ಚೈನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೂ ತ್ರೀ ತ್ರೀ ಚೈನ್ಸನ್ನು ಹಾಕ್ಕೊಂಡು ಈ ರೀತಿಯಾಗಿ ಸ್ಟ್ರೈಟಾಗಿ ಇಡ್ತಾ ಇದ್ದೀನಿ. ಅದನ್ನು ಸಹ ಸ್ಟ್ರೈಟಾಗಿಟ್ಟು ಎಲ್ಲಿ ಸರಿಯಾಗಿ ಬರುತ್ತೋ ಅಲ್ಲಿ ಸರಿಯಾಗಿ ನೀಟಾಗಿ ಲಾಕ್ ಮಾಡ್ತಾಯಿದ್ದೀನಿ. ಈ ಫೈವ್ ಚೈನ್ಸ್ ಏನು ಹಾಕ್ಕೊಂಡಿದ್ದೆ, ಇದು ಈ ಫೈವ್ ಚೈನ್ಸ್ ಕುಚ್ಚು, ಈ ತ್ರೀ ಚೈನ್ಸ್ ಏನಿದೆ ಇಲ್ಲಿಗೆ ಆರ್ಚನ್ನು ನಾವು ಮಾಡ್ಕೊಳ್ತೀವಿ. ಇವಾಗ ಏನು ಮಾಡ್ತಿದ್ದೀನಿ, ಥ್ರೆಡ್ಡನ್ನು ಹೊರ್ಗಡೆ ಎಳೆದು ಬೀಡ್ಸನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಈ ರೀತಿಯಾಗಿ ಒಂದು ಸ್ಮಾಲ್ ಬೀಡು, ಮಧ್ಯದಲ್ಲಿ ಕುಂಬಳಕಾಯಿ ಬೀಡು ಮತ್ತು ಸ್ಮಾಲ್ ಬೀಡು, ಈ ರೀತಿಯಾಗಿ ಮೂರು ಬೀಡನ್ನು ಈ ರೀತಿಯಾಗಿ ಥ್ರೆಡ್ ಒಳಗೆ ಆ್ಯಡ್ ಮಾಡ್ಕೊಳ್ತಾ. ನೀವು ಸಿಂಗಲ್ ಸಿಂಗಲ್ ಬೀಡ್ಸನ್ನು ಸಹ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿಯಾಗಿ ಮೂರೂ ಒಂದೇ ಸರಿ ತಗೊಂಡು ಆ್ಯಡ್ ಮಾಡಿಕೊಂಡು ಈ ರೀತಿಯಾಗಿ ಲಾಕ್ ಮಾಡ್ತಾಯಿದ್ದೀನಿ. ಇದೇ ಯಾವುದೇ ರೀತಿ ಬೆಂಡ್ ಆಗಬಾರ್ದು, ಇದೇ ರೀತಿ ಇರಬೇಕು ಸ್ಟ್ರೈಟಾಗೆ. ಮೂರು ಬೀಡನ್ನು ಲಾಕ್ ಮಾಡಿದ ಆದಮೇಲೆ ನಾನು ಈ ರೀತಿಯಾಗಿ ಸ್ಟ್ರೈಟಾಗಿ ಇಡ್ತಾಯಿದ್ದೀನಿ. ಸ್ಟ್ರೈಟಾಗಿಟ್ಟು ಅದನ್ನು ಎಲ್ಲಿ ಸರಿಯಾಗಿ ಬರುತ್ತೋ ಅಲ್ಲಿ ಸರಿಯಾಗಿ ನೀಟಾಗಿ ಲಾಕ್ ಮಾಡ್ತಾಯಿದ್ದೀನಿ. ಹೀಗೆ ಲಾಕ್ ಮಾಡಿದಾದಮೇಲೆ ಮತ್ತೆ ನಾನು ತ್ರೀ ಚೈನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೂ ತ್ರೀ ತ್ರೀ ಚೈನ್ಸನ್ನು ಹಾಕಿ ಅದನ್ನು ಈ ರೀತಿಯಾಗಿ ಸ್ಟ್ರೈಟಾಗಿಟ್ಟು ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿಂದ ಈ ಬ್ಯಾಕ್ ಸೈಡ್ ಥ್ರೆಡ್ಡಿಂದ ಆರ್ಚ್ ಬರುತ್ತೆ. ಇಲ್ಲಿ ತ್ರೀ ಚೈನ್ಸ್, ಇಲ್ಲಿ ತ್ರೀ ಚೈನ್ಸ್. ಬೀಡ್ಗೆ ಆ ಕಡೆ ಈ ಕಡೆ ತ್ರೀ ತ್ರೀ ಚೈನ್ಸ್ ಹಾಕ್ಕೋಬೇಕು. ಕುಚ್ಚುಗೋಸ್ಕರ ನಾವು ಫೈವ್ ಚೈನ್ಸನ್ನು ಹಾಕ್ಕೋಬೇಕು. One two three four five ಈ ರೀತಿಯಾಗಿ ಫೈವ್ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಕಂಟಿನ್ಯೂಯೇಷನ್ ಮತ್ತು ತ್ರೀ ಚೈನ್ಸ್ ಹಾಕ್ಕೋಬೇಕು. One two three three chains ಹಾಕ್ಕೊಂಡು ಅದನ್ನು ಸ್ಟ್ರೈಟಾಗಿಟ್ಟು ಲಾಕ್ ಮಾಡಿಕೊಂಡು ಮತ್ತು ಇದೇ ರೀತಿ bead three chain five chains ಹಾಕ್ಕೊಳ್ತಾ ನಾವು ಕಂಟಿನ್ಯೂ ಮಾಡ್ಕೋಬೇಕು. ನೋಡಿ, ಬೇಸ್ಲೈನ್ ಈ ರೀತಿಯಾಗಿ ರೆಡಿ ಆಗಿದೆ. ನಾನು ಟೂ ಆರ್ಚಸ್ ಬರೋ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಏನು ಮಾಡಿದ್ದೀನಿ, ನಾನು ಫೈವ್ ಚೈನ್ಸ್ ಮಾಡ್ಕೊಂಡು ಎಂಡ್ ಮಾಡ್ಕೊಳ್ತಾನೆ. ಇದು ಬೇಸ್ಲೈನ್ ಏನು ಹಾಕ್ಕೊಂಡಿದ್ದೀವಿ ಅದು ನಾವು ಫ್ರಂಟ್ ಸೈಡಿಂದ ಹಾಕ್ಕೊಂಡಿದ್ದೀವಿ. ನಾವು ಆರ್ಚ್ ಏನು ಹಾಕ್ತೀವಿ ಅದನ್ನು ಬ್ಯಾಕ್ ಸೈಡಿಂದ ಟರ್ನ್ ಮಾಡಿ ಹಾಕ್ಕೋಬೇಕು. ಈಗ ಏನಂದರೆ ನಾನು ಸೇಮ್ ಕಲರ್ ಯೂಸ್ ಮಾಡಿ ಬೇಸು ಆರ್ಚನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಕಂಟಿನ್ಯೂಯೇಷನ್ ಆಗಿ ಇದನ್ನು ಬ್ಯಾಕ್ ಸೈಡ್ಗೆ ಈ ರೀತಿಯಾಗಿ ನೀಟಾಗಿ ಟರ್ನ್ ಮಾಡ್ಕೊಳ್ತಾ ಇದ್ದೀನಿ. ಈ ಫೈವ್ ಚೈನ್ಸ್ ಏನು ಕುಚ್ಚಿಗೆ ಹಾಕ್ಕೊಂಡಿದ್ದೀವಿ ಅದನ್ನು ಲಾಕ್ ಮಾಡಿದಾದಮೇಲೆ ಬಟ್ಟೆಗೆ ನಾನು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಥ್ರೆಡ್ಡನ್ನು ಯಾವುದೇ ರೀತಿ ಕಟ್ ಮಾಡ್ದಿರ ಸೇಮ್ ಥ್ರೆಡ್ಡನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇರೆ ಕಲರ್ ಥ್ರೆಡ್ಡನ್ನು ಬೇಕಂದರೆ ಕಟ್ ಮಾಡಿ ಇಲ್ಲಿಂದ ಥ್ರೆಡ್ಡನ್ನು ಸೇರಿಸ್ಕೊಂಡು ಹಾಕ್ಕೋಬೇಕಾಗತ್ತೆ. ನೋಡಿ, ನಾನು ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ, one two three four five five chains ಹಾಕ್ಕೊಳ್ತಾ ಇದ್ದೀನಿ. ಇಲ್ಲೇನಿದೆ five chains, second step back ಸೈಡ್ಗೆ ಟರ್ನ್ ಮಾಡಿ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಈಗ ನೋಡಿ, ಈ ರೀತಿಯಾಗಿ ಫೈವ್ ಚೈನ್ಸ್ ಹಾಕ್ಕೊಂಡು ಆ ಲಾಕ್ ಮೇಲೆ ಲಾಕ್ ಮಾಡಿದ ಆದಮೇಲೆ ಈಗ ಏನು ಮಾಡ್ತಿದ್ದೀನಿ, ಕ್ರೋಶ ಮೇಲಿಂದ ಥ್ರೆಡ್ನ ತಗೊಂಡು ಈ ಇಲ್ಲೇನು ನಾನು ನೋಡಿ ಈ ಥ್ರೆಡ್ ಬಂದಿದೆ, ಈ ಬೀಡ್ಸ್ ಕೆಳಗಡೆ ಥ್ರೆಡ್ ಏನು ಬಂದಿದೆ ಅಲ್ಲಿಂದ ಹೊರ್ಗಡೆ ಎಳೆದು ಫಸ್ಟ್ ಟೂ ಲೂಪ್ಸು ಮತ್ತು ಟೂ ಲೂಪ್ಸು ಒನ್ ಮಾಡ್ಕೊಂಡು ಒಂದು ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ಕ್ರೋಶ ಮೇಲಿಂದ ಥ್ರೆಡ್ನ ತಗೊಂಡು ಈ ಬೀಡ್ಸ್ ಹಿಂದೆ ಥ್ರೆಡ್ ಏನಿದೆ ಅಲ್ಲಿಂದ ಹೊರ್ಗಡೆ ಎಳೆದು ಫಸ್ಟು ಟೂ ಲೂಪ್ಸು ಮತ್ತು ಟೂ ಲೂಪ್ಸು ಒನ್ ಮಾಡ್ಕೊಂಡು ಒಂದು ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಕಂಬಗಳೇನಿದೆ ಅವೆಲ್ಲ ಯೂನಿಫಾರ್ಮ್ ಆಗಿ ಒಂದೇ ಹೈಟ್ಗೆ ಬರೋ ಥರ ಹಾಕ್ಕೋಬೇಕು. ಆವಾಗ ಮಾತ್ರ ಇದು ನೀಟಾಗಿ ಫಿನಿಶಿಂಗು ಬರುತ್ತೆ, ನೀಟಾಗಿ ಕಾಣುತ್ತೆ, ಡಿಸೈನು ತುಂಬ ಚೆನ್ನಾಗಿ ಬರುತ್ತೆ. ಇದು ಬ್ಯಾಕ್ ಸೈಡ್ ಆರ್ಚು, ನಾವು ಆರ್ಚನ್ನು ಉಲ್ಟಾ ಸೈಡ್ ಹಾಕ್ಕೊತೀವಿ. ಅದ್ರ ಬ್ಯಾಕ್ ಸೈಡ್ ಪ್ರಿವ್ಯೂ ಪ್ರಿವ್ಯೂ ಏನಿದೆ ಅದು ಫ್ರಂಟ್ ಸೈಡ್ಗೆ ಬರುತ್ತೆ. ನೋಡಿ, ಈ ರೀತಿಯಾಗಿ ಆ ಥ್ರೆಡ್ಸು ಒನ್ ಟೈಮ್ ಬ್ಯಾಲೆನ್ಸ್ ಆಯಿತು ಅಂದರೆ ಅವು ಆಲ್ಮೋಸ್ಟ್ ಈ ರೀತಿಯಾಗಿ ಬಂದ್ಬಿಡತ್ತೆ. ನೀವು ಎಷ್ಟು ಸ್ಟಾರ್ಟಿಂಗಲ್ಲಿ ಎಷ್ಟು ಆರ್ಚ್ಗೆ ಕಂಬಗಳನ್ನ ಹಾಕ್ಕೊಳ್ತೀರೋ ನೆಕ್ಸ್ಟ್ ಆರ್ಚಸ್ಗೆಲ್ಲ ನೀವು ಅಷ್ಟೇ ಕಂಬಗಳನ್ನ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಎಷ್ಟು ನೀಟಾಗಿ ಯೂನಿಫಾರ್ಮ್ ಆಗಿ ಬರ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಕಂಬಗಳೆಲ್ಲ ಒಂದೇ ಹೈಟ್ಗೆ ಈ ರೀತಿಯಾಗಿ ಈ ದಾರ ಸುತ್ತ ಎಷ್ಟು ಕಂಬಗಳು ಬರುತ್ತೆ ಒಂದೇ ಹೈಟ್ಗೆ ಬರೋ ಥರ ನಾವು ಈ ರೀತಿಯಾಗಿ ಫಿಲ್ ಮಾಡ್ಕೋಬೇಕು. ನೀವು ಈ ಆರ್ಚ್ ಹಾಕೋವಾಗ ಯಾವುದೇ ರೀತಿ ಬೀಡ್ಸನ್ನು ಯೂಸ್ ಮಾಡಬೇಡಿ, ಆವಾಗ ಒಂಥರ ಡಿಫ್ರೆಂಟ್ ಲುಕ್ ಬರುತ್ತೆ. ನೀವು ಬೀಡ್ ಯೂಸ್ ಮಾಡಬೇಕಂದ್ರೆ ಅಕಸ್ಮಾತ್ ಫೋರ್ಟೀನ್ ಕಂಬ ಬಂತು ಅಂದ್ಕೊಳ್ಳಿ, ಸೆವೆನ್ ಕಂಬ ಮಧ್ಯದಲ್ಲಿ ಒಂದು ಬೀಡು ಮತ್ತು ಸೆವೆನ್ ಕಂಬ ಹಾಕ್ಕೋಬೇಕಾಗತ್ತೆ. ನೋಡಿ, ಟೋಟಲ್ ಈಗ ಟ್ವೆಲ್ ಟ್ವೆಲ್ ಕಂಬ ಹಾಕಿದ್ದೀನಿ. ಇನ್ನೂ ಎರಡು ಕಂಬನ ಹಾಕ್ಬೋದು ಆರಾಮಾಗಿ. ತರ್ಟೀನ್ ಫೋರ್ಟೀನ್ ನೀವು ನೋಡ್ಕೊಂಡು ಹಾಕಬೇಕು. ಇವಾಗ ಫೋರ್ಟೀನ್ ಕಂಬ ಬಂದಿದೆ ನೋಡಿ, ಆರ್ಚ್ ಈ ರೀತಿಯಾಗಿ ಬಂದಿದೆ ಬ್ಯಾಕ್ ಸೈಡ್. ಈಗ ಏನು ಮಾಡ್ತಿದ್ದೀನಿ ನಾನು ಅಂದರೆ, ಇಲ್ಲಿ ತ್ರೀ ಚೈನ್ಸ್ ಏನು ಲಾಕ್ ಮಾಡಿದ್ದೆ ಅಲ್ವಾ, ಅಲ್ಲಿದ್ರ ಮೇಲೆ ಈ ಆರ್ಚನ್ನು ನೀಟಾಗಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ ಅಷ್ಟೇ. ಬ್ಯಾಕ್ ಸೈಡಿಂದ ನಾವು ಆರ್ಚನ್ನು ಹಾಕ್ಕೊಂಡಿದ್ವಿ. ಈಗ ಫ್ರಂಟ್ ಸೈಡ್ಗೆ ಟರ್ನ್ ಮಾಡಿದಾಗ ನೋಡಿ ಒಂಥರ ಡಿಫ್ರೆಂಟಾಗಿ ವೆರೈಟಿ ಆಗಿರೋ ಆರ್ಚೆ ರೆಡಿ ಆಗುತ್ತೆ. ಫ್ರಂಟ್ ಸೈಡಿಂದ ಯಾವತ್ತೂ ಆ ಥರ ನೋಡಿ ನೋಡಿ ಬೇಜಾರಾಗಿದ್ದರೆ ನೀವು ಈ ರೀತಿಯಾಗಿ ಉಲ್ಟಾ ಹಾಕ್ಕೊಂಡಾಗ ಫ್ರಂಟ್ ಸೈಡಿಗೆ ಬೇರೆ ಆರ್ಚನೆ ತುಂಬ ನೀಟಾಗಿರೋ ಡಿಫ್ರೆಂಟಾಗಿರೋ ಆರ್ಚೆ ಗೊತ್ತಾಗತ್ತೆ. ನೆಕ್ಸ್ಟ್ ಏನು ಮಾಡ್ತಿದ್ದೀನಿ ಅಂದರೆ ನೆಕ್ಸ್ಟ್ ಕಂಟಿನ್ಯೂಯೇಷನ್ ಫೈವ್ ಚೈನ್ಸ್. ನಾವಿವಾಗ ಏನಿದೆ ನಾವು ಬ್ಯಾಕ್ ಸೈಡಲ್ಲಿ ಆರ್ಚನ್ನು ಹಾಕ್ಕೊಳ್ತಾ ಇದ್ದೀವಿ, ಫ್ರಂಟ್ ಸೈಡ್ಗೆ ಆ ರೀತಿಯಾಗಿ ಪ್ರಿವ್ಯೂ ಕಾಣುತ್ತೆ ನೋಡಿ. ಮತ್ತೆ ಫೈವ್ ಚೈನ್ಸ್ ಹಾಕ್ಕೊಂಡು ಆ ಫೈವ್ ಚೈನ್ಸ್ ಎಲ್ಲಿ ಲಾಕ್ ಮಾಡಿದ್ನೋ ಅದ್ರ ಮೇಲೇ ನೀಟಾಗಿ ಲಾಕ್ ಮಾಡ್ಕೊಳ್ತಾನೆ. ಲಾಕ್ ಮಾಡಿದಾದಮೇಲೆ ಮತ್ತೆ ಕ್ರೋಶ ಮೇಲಿಂದ ಥ್ರೆಡ್ನ ತಗೊಂಡು ಸೇಮ್ ಈ ಈ ಬೀಡ್ಸ್ ಕೆಳಗಡೆ ಏನು ಥ್ರೆಡ್ ಇದೆ ನೋಡಿ, ಅಲ್ಲಿಗೆ ನಾನು ಕ್ರೋಶನ ಸೇರಿಸಿ ಥ್ರೆಡ್ಡನ್ನು ಹೊರಗಡೆ ಎಳೆದು ಒಂದು ಕಂಬನ ಮಾಡ್ಕೊಳ್ತಾನೆ. ಒನ್ಸ್ ನಿಮಗೆ ಆ ಥ್ರೆಡ್ ಸಿಕ್ಬಿಡ್ತು ಅಂದರೆ ನೆಕ್ಸ್ಟ್ ಎಲ್ಲ ಈಸಿಯಾಗಿ ಆರಾಮಾಗಿ ನೀವು ಕಂಬಗಳನ್ನ ಹಾಕ್ಕೊಳ್ತಾ ಓಡ್ಬೋದು. ಬಟ್ ಸ್ಟಾರ್ಟಿಂಗಲ್ಲಿ ನಾನು ಹದಿನಾಲ್ಕು ಕಂಬನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟೂ ಸಹ ನಾವು ಹದಿನಾಲ್ಕು ಕಂಬನೇ ಹಾಕ್ಕೊಳ್ತಾ ಕಂಟಿನ್ಯೂ ಮಾಡಬೇಕು. ನೋಡಿ, ಎರಡು ಆರ್ಚಸ್ಸು ಬ್ಯಾಕ್ ಸೈಡಿಂದ ಈ ರೀತಿಯಾಗಿ ರೆಡಿ ಆಗಿದೆ. ಎಂಡಲ್ಲಿ ಮಾಡ್ಕೊಬೇಕಂದ್ರೆ ಎರಡು ಸಿಂಗಲ್ ಕ್ರೋಶೆ ಹಾಕಿದ್ವಿ ಅಲ್ಲ, ಅದ್ರ ಮಧ್ಯೆಗೆ ನಾನು ಕ್ರೋಶನ ಸೇರಿಸಿ ಥ್ರೆಡ್ಡನ್ನು ಹೊರ್ಗಡೆ ಎಳೆದು ಇಲ್ಲೇ ಟೂ ಚೈನ್ಸ್ ಹಾಕ್ಕೊಂಡು ಟ್ರಿಮ್ ಮಾಡ್ಕೊಂಡು ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಟ್ರಿಮ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿಯಾಗಿ ಕಾಣ್ತಿದೆ. ನೀವು ಇಲ್ಲಿ ಕುಚ್ಚು ಕಟ್ಟುವಾಗ ಇದನ್ನು ಸೇರಿಸಿ ಕಟ್ಬಿಡ್ಬೋದು. ಬಟ್ ಫ್ರಂಟ್ಗೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದು ಬಂದು ಈಗ ಫ್ರಂಟ್ ಸೈಡ್ ಆಗುತ್ತೆ. ಫ್ರಂಟ್ ಸೈಡು ಡಿಫ್ರೆಂಟ್ ಆಗಿರೋದು ನೋಡಿ, ಡಿಫ್ರೆಂಟಾಗಿ ಆರ್ಚ್ ಕಾಣುತ್ತೆ. ನೀವು ಯಾವತ್ತೂ ಒಂದೇ ರೀತಿ ಈ ರೀತಿಯಾಗಿ ನೋಡಿ ನೋಡಿ ನಿಮ್ಗೆ ಅಭ್ಯಾಸ ಆಗಿದ್ದರೆ, ಬೇಜಾರಾಗಿದ್ದರೆ ಈ ರೀತಿಯಾಗಿ ಉಲ್ಟಾ ಆರ್ಚನ್ನು ನೀವು ಹಾಕ್ಕೊಡ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಚೆನ್ನಾಗಿ ಬಂದಿದೆ. ಇಲ್ಲಿ ನಾವು ಏನಿದೆ ಫೈವ್ ಫೈವ್ ಚೈನ್ಸ್ಗೆ ನಾವು ಕುಚ್ಚನ್ನು ಕಟ್ಕೋಬೇಕು. ಬನ್ನಿ, ಕುಚ್ಚೆಲ್ಲ ಕಟ್ಟಿ ಆದಮೇಲೆ ಹೇಗೆ ಕಾಣತ್ತೆ ಅಂತ ನೋಡೋಣ. ನೋಡಿ, ಕುಚ್ಚು ಕಟ್ಟಿದ ಮೇಲೆ ಈ ರೀತಿಯಾಗಿ ಕಾಣುತ್ತೆ. ನಾನು ನೂರೈವತ್ತೇಳೆ ಡಬಲ್ ಮಾಡಿ ಮುನ್ನೂರ ಎಳೆ ದಾರ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಇದು ಬೇರೆ ಥರ ಕುಂಬಳಕಾಯಿ ಬೀಡು. ಈ ರೀತಿಯಾಗಿ ನೀವು ರೋಸ್ ಬೀಡು, ನಾನು ಆವಾಗಲೇ ತೋರಿಸಿದ ಬೀಡು, ಯಾವ ರೀತಿ ಬೀಡನ್ನು ಸಹ ನೀವು ಯೂಸ್ ಮಾಡಿಕೊಂಡು ಡಿಸೈನ್ನ ಹಾಕೋಬೋದು. ನೋಡಿ, ಆರ್ಚ್ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣ್ತಿದೆ ಅಂತ. ನೀವು ಈ ಡಿಸೈನ್ನ ಮರೀದೆ ಟ್ರೈ ಮಾಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಡಿಸೈನ್ ಇಷ್ಟ ಆಗಿದ್ದಲ್ಲಿ ಮರೀದೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. Have a nice day. Bye bye.